ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಈ ವಿಡಿಯೋದ ಮಾಹಿತಿ ಯಾವುದೆಂದರೆ, ನಮ್ಮ ಕಾಲಪುರುಷನ ಚಾರ್ಟ್ನ ಪ್ರಕಾರ ಮೂರನೆಯ ರಾಶಿಯಾದ ಮಿಥುನ ರಾಶಿಯ ಬಗ್ಗೆ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮಿಥುನ ರಾಶಿಯು ಬಹುಮುಖ್ಯತೆ, ಬುದ್ಧಿಶಕ್ತಿ ಮತ್ತು ಕುತೂಹಲವನ್ನು ಸಾಕಾರಗೊಳಿಸುತ್ತದೆ. ಈ ರಾಶಿಯಡಿಯಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಆಳುವ ಗ್ರಹ, ನಕ್ಷತ್ರಗಳು ಹಾಗೂ ವಿಶಿಷ್ಟ ವ್ಯಕ್ತಿತ್ವದ ಲಕ್ಷಣಗಳಿಂದ ಪ್ರಭಾವಿತರಾಗಿರುತ್ತಾರೆ. ಬುಧ ಮಿಥುನ ರಾಶಿಯನ್ನು ಆಳುತ್ತಾನೆ. ವ್ಯಕ್ತಿಗಳಿಗೆ ಸಂವಹನ, ಬುದ್ಧಿವಂತಿಕೆ, ಹೊಂದಿಕೊಳ್ಳುವಿಕೆ ಮತ್ತು ಕುತೂಹಲದ ಗುಣಗಳನ್ನು ದೊರೆಯುತ್ತವೆ. ಬುಧನು ಮಿಥುನ ರಾಶಿಯವರಿಗೆ ತೀಕ್ಷ್ಣ ಬುದ್ಧಿಶಕ್ತಿ, ಕಲಿಯುವ ಮತ್ತು ವಿಚಾರಗಳನ್ನು ವ್ಯಕ್ತಪಡಿಸುವ ನೈಸರ್ಗಿಕ ಉಡುಗೊರೆಯನ್ನು ನೀಡುತ್ತಾನೆ. ಮಿಥುನ ರಾಶಿಗೆ ಸೇರಿದವರ ನಕ್ಷತ್ರಗಳು: ಮೃಗಶಿರ ನಕ್ಷತ್ರ 3 ಮತ್ತು 4ನೇ ಪಾದ, ಆರ್ದ್ರ ನಕ್ಷತ್ರ 4ನೇ ಪಾದ, ಪುನರ್ವಸು ನಕ್ಷತ್ರ 1, 2, 3 ಪಾದಗಳು. ನಕ್ಷತ್ರಗಳು ಮಿಥುನ ರಾಶಿಯಲ್ಲಿ ಜನಿಸಿದವರ ವ್ಯಕ್ತಿತ್ವ ಮತ್ತು ಜೀವನ ಮಾರ್ಗಗಳ ಮೇಲೆ ಪ್ರಭಾವ ಬೀರುತ್ತದೆ. ರಾಶಿಯ ವ್ಯಕ್ತಿಗಳು ಬಹುಮುಖ ಪ್ರತಿಭೆಗೆ ಹೆಸರುವಾಸಿಯಾಗಿರುತ್ತಾರೆ. ಅವರು ಕುತೂಹಲಕಾರಿ, ಸಾಮಾಜಿಕವಾಗಿ ಬೆರೆಯುವ ಸ್ವಭಾವದವರು ಮತ್ತು ವೈವಿಧ್ಯಮಯ ಹಿನ್ನೆಲೆಯ ಜನರೊಂದಿಗೆ ಸಂವಹನ ನಡೆಸಲು ಇಷ್ಟಪಡುತ್ತಾರೆ. ಅವರ ತ್ವರಿತ ಬುದ್ಧಿ ಮತ್ತು ಹೊಸ ಪರಿಕಲ್ಪನೆಗಳನ್ನು ಗ್ರಹಿಸುವ ಸಾಮರ್ಥ್ಯವು ಅವರನ್ನು ಅತ್ಯುತ್ತಮ ಸಂವಹನಕಾರರು ಮತ್ತು ಸಮಸ್ಯೆ ಪರಿಹಾರಕರನ್ನಾಗಿ ಮಾಡುತ್ತಾನೆ. ರಾಶಿಯವರಿಗೆ ಶುಭ ಬಣ್ಣ ಹಸಿರು. ಹಸಿರು ಎಂದರೆ ಬೆಳವಣಿಗೆಯ ಸಾಮರಸ್ಯ ಮತ್ತು ಸಮತೋಲನವನ್ನು ಸಂಕೇತಿಸುತ್ತದೆ. ಮಿಥುನ ರಾಶಿಯವರ ಬದಲಾವಣೆ ಮತ್ತು ಹೊಸ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವ ಒಲವು ಪ್ರಾರಂಭಿಸುತ್ತದೆ. ದೌರ್ಬಲ್ಯ: ತಮ್ಮ ಸಾಮರ್ಥ್ಯಗಳ ಹೊರತಾಗಿಯೂ ಮಿಥುನ ರಾಶಿಯ ವ್ಯಕ್ತಿಗಳು ನಿರ್ಣಯವಿಲ್ಲದಿರುವಿಕೆ, ಅಸಂಗತತೆ ಮತ್ತು ಮೇಲ್ನೋಟಕ್ಕೆ ತೋರುವ ಪ್ರವೃತ್ತಿಯನ್ನು ಪ್ರದರ್ಶಿಸಬಹುದು. ಅವರು ತಮ್ಮ ಆಲೋಚನೆಗಳು ಮತ್ತು ಗುರಿಗಳನ್ನು ಅನುಸರಿಸುವ ಗಮನ ಮತ್ತು ಗುರಿಗಳನ್ನು ಅನುಸರಿಸಲು ಗಮನ ಮತ್ತು ಬದ್ಧತೆಯನ್ನು ಬೆಳೆಸಿಕೊಳ್ಳಬೇಕಾಗಬಹುದು. ರಾಶಿಯವರು ವ್ಯಕ್ತಿಗಳು ತಮ್ಮ ಸಂವಹನ ಕೌಶಲ್ಯ, ಬೌದ್ಧಿಕ ಪರಾಕ್ರಮ ಮತ್ತು ಹೊಂದಿಕೊಳ್ಳುವಿಕೆಯನ್ನು ಬಳಸಿಕೊಳ್ಳಲು ಅನುವು ಮಾಡಿಕೊಡುವ ವೃತ್ತಿಜೀವನದಲ್ಲಿ ಶ್ರೇಷ್ಠರು.
ವೃತ್ತಿ ಜೀವನದಲ್ಲಿ ಶ್ರೇಷ್ಠರು. ಅವರು ಪತ್ರಿಕೋದ್ಯಮ, ಬೋಧನೆ, ಮಾರಾಟ, ಬರವಣಿಗೆ, ಸಾರ್ವಜನಿಕ ಸಂಪರ್ಕ ಮತ್ತು ತಂತ್ರಜ್ಞಾನದಂತಹ ವೃತ್ತಿಗಳನ್ನು ಅಭಿವೃದ್ಧಿ ಹೊಂದುತ್ತಾರೆ. ಸಂಬಂಧಗಳಲ್ಲಿ ಅವರು ಮಾನಸಿಕ ಪ್ರಚೋದನೆ, ಸ್ವಾಭಿಮಾನಿಕೆ ಮತ್ತು ಸ್ವಾತಂತ್ರ್ಯವನ್ನು ಗೌರವಿಸುವ ಆಕರ್ಷಕ ಮತ್ತು ವರ್ಚಸ್ವಿ ಪಾಲುದಾರರಾಗಿರುತ್ತಾರೆ. ಎಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.